ನೀನು ಜೀವನದಾಗ ಮದ್ವಿನೇ ಆಗ್ಬಾರ್ದು ರೀ. ಯಾವ ಟೈಮ್ದಾಗ ಹೆಂಗೆ ಇರ್ತಾಳೆ ಗೊತ್ತಿಲ್ಲ. ನಿನ್ನೆ ರಾತ್ರಿ ಕಂಡ್ರಾಪಟ್ಟಿ ಜೀವ ಮಾಡಿದಳು, ಪೂರಾ ಮ್ಯಾಲೆ ಒಯ್ದಳು. ನಾನು ಮ್ಯಾಲೆ ಇರ್ಬೇಕಂತ ನಿಂತ್ನಿ. ಹ್ಞೂ, ಮತ್ತೆ ಯಾವಾಗ ಈಕಿ ತೆಳಗೆ ಹೋಗಿ ತಳ್ತಾಳೆ, ನಾನೇ ತೆಳಗೆ ಬನ್ನಿ. ಆದರೂ ಡೇಂಜರ್ ಭಾಳ ಈಕಿ. ಏ ಸಂಧ್ಯಾ, ಅಲ್ಲಿ ಮಾಲಕ ಬರ್ತಾನ, ನಾ ಹೋಗ್ತೀನಿ. ಅಲ್ಲಿ ದನ ಉಪವಾಸ ನಿಂತಾವ, ಅವು ಕೊಡ್ಕ ಹೆಂಡಿ ತೆಗಿಬೇಕು, ಇಲ್ಲಾಂದ್ರೆ ಮಾಲಕ್ ಬಂದು ನಾನು ಹೆಂಡಿ ತೆಗಿತಾನ. ದಿನ ನಿನ್ನ ಹೆಂಡಿನ ಬೆಳೆಯೋದಾಗ್ಯದ. ಬಾ ಪಾಟ್ನೆ.
ಅಯ್ಯಯ್ಯಯ್ಯ, ಯಾಕೆ ಒದ್ರಾಡ್ಲತ್ತಿ?
ಮತ್ತೆ ಚಾಲನೆ ಮಾಡ್ದೇನಿ ಈಗ.
ಏನು?
ಅಲ್ಲ, ರಾತ್ರಿ ಎಷ್ಟು ಚಂದ ಇದ್ದಿ, ಹಗಲಾಗನ್ ಏನಾತಂದ ನಿನಗೆ? ಕೌ ಕದ್ ಮೈ ಮೈಗೆ ಬರ್ತಿ. ಅಲ್ಲಿ ಮಾಲಕ ಬರ್ತಾನ, ಪಟ್ನೆ ಬಾ ಹೋಗೋನು.
ಅಯ್ಯ, ಮಾಲಕ ನನಗಿಟ್ಕೊಂಡಾನ, ನಿನಗೆ ಇಟ್ಕೊಂಡಾನ? ನಿನಗೆ ಇಟ್ಕೊಂಡಾನ, ನೀ ಹೋಗ.
ಅಲ್ಲ, ನನಗೆ ಇಟ್ಕೊಂಡನವ, ಇಬ್ರಿಗೆ ಕರಿತಾನ ಅಲ್ಲಿ, ಇಬ್ರು ಹೋಗ್ಬೇಕಾಗ್ತದ.
ನೀ ಹೋಗ್, ನಾ ಬರ್ತೀನತ್.
ಜಲ್ದಿ ಬಾ ನೋಡು.
ಹಾ, ಬರ್ತೀನತ್, ಹೋಗ್.
ಜೇರ್ ಕರ್ತ ಬರಲಿಲ್ಲ ಅಂದ್ರೆ ಮಾಲಕನಿಗಿಂತ ಮೊದಲೇ ಬಿಡಿತೀನಿ ಮತ್ತೆ ಹೇಳ್ತೀನಿ.
ಹ್ಞೂ, ಎಟ್ ಬಡಿತೀನಿ ಗೊತ್ತೈತ್, ಹೋಗ್.
ಹಾಂ, ರಾತ್ರಿ ರೇಟ್ ಚಂದ ಇದ್ರು, ಹೊತ್ತು ಹೊಂಡನ ಹಿಂಗೆ ಕಿರಿಕಿರಿ ಚಾಲು ಮಾಡ್ತಾಳ ನೋಡು. ಬಾ ಪಟ್ನೆ ಬಾ ನೋಡು.
ಹಾ.
ನಿನ್ನ ಕಾಲಾಗರ ಸಾಕ್ ಸಾಕಾಗೈತ್ ನೋಡ್ ಮಾರಾಯ ನನಗ.
ಯಾಕ ಏನಾಯ್ತು?
ಹಾಲೇ ತಂದು ಕೊಟ್ಟಿಲ್ಲವ, ಎಂತವ್ನ ಇಟ್ಕೊಂಡಿ ಯಾರಕ್ಕೂನ?
ಕೇಳಿಲ್ಲೇನಿ ಅವನಿಗೆ?
ಏನ್ ಕೇಳ್ಬೇಕು? ನಾ ಇಟ್ಕೊಂಡಿನಿ, ನೀ ಇಟ್ಕೊಂಡಿ ಅವನಿಗೆ?
ಸಾಕ್ ಸಾಕಾಗ್ಯದ. ಇವ ಹುಟ್ಟಿ ಎದಕ್ಕೂ ಉಪಯೋಗ ಇಲ್ಲ, ಒಂದು ಕೆಲಸ ಮಾಡಾಕ್ತಾ ಇರ್ಲಿ ಇವ.
ಏ ಅಪ್ಪ, ನಾ ನಿನಗೆ ಹುಟ್ಟಿನ ಮತ್ತೆ ಯಾರಿಗೆ ಹುಟ್ಟಿನ?
ಏನು ಒಲೆ, ಏನ್ ಕೇಳತ್ತೀನಿ?
ಮತ್ತೆ ಹೆಂಗ್ ಮಾತಾಡತ್ತಾನ?
ಏಪ್ಪ, ನೀ ನಮ್ಗೆ ಹುಟ್ಟಿ ಏನ್ ಮಂದಿ ಹುಟ್ಟಿ ಏನ? ಹಂಗೆ ಕೇಳಾತಿ?
ಮತ್ತೆ ಹಿಂಗ್ಯಾಕ್ ಮಾತಾಡ್ತಾನ ಸ್ವಲ್ಪ?
ನಮ್ಮ ಒಬ್ರು ಕಳೆದಿಟ್ಟಿನಿ.
ಮತ್ ಕೆಲಸ ಮಾಡಂಗಿಲ್ಲ ನನ್ನ ಅವನಿಗೆ ಅಟ್ ಸಿಟ್ಟು ಬತ್ತು.
ನೀ ಏನ್ ಚಂದ ಕೇಳಾತಿರಿ ಹುಟ್ಟಿ ಪಟ್ಟಿ ಅನ್ಕೋತ? ಒಂದ್ ಕೆಲಸ ಮಾಡಲ್ಲ ಅಂತ ಹೇಳ್ಬಿಡ್ರಲ್ಲ ಅಟ್ಟೆ. ನನ್ನ ಮಗಂದ ಅಬ್ರು ಕಳೆದಿರಿ ನೀವೇ ಉಲ್ಟಾ.
ನಡ್ ನಡಿ ನಡಿ, ಅವ ರವೆ ಏನ್ ಮಾಡ್ಯಾನ ನೋಡು ನೋಡಿ.
ಹಾಂ, ಅವನು ನಮ್ಮ ದನಗಳು ನಮ್ಮ ಮಾಲಕ್ ಇದ್ದಂಗೆ ನೋಡು, ಎಷ್ಟು ಸ್ವಚ್ಛ ಇಟ್ಕೊಂಡ ನೋಡು ಕಾಲಾಗ. ನಾವು ಯಾವಾಗ ಹಾಕ್ತೀನಿ ಅವಾಗ ತಿತ್ತಾವ, ಇಲ್ಲ ತಿನ್ನೋದೇ ಇಲ್ಲ. ಹಂಗೆ ಅದಾವ ದನಗಳು. ನಾ ಎಷ್ಟು ಹಾಕ್ತೀನಿ ಅಟ್ಟೆ ಒಗಿತಾವು. ನಮ್ಮ ಮಾಲಕ್ನು ಬರಲಿಲ್ಲ. ಒಂದು ತಾಸು ಮಕ್ಕೋತೀನಿ ರೀ, ಮಕ್ಕೋತೀನಿ. ನೀವು ಆರಾಮಿರ್ರಿ, ನೀವು ಎಷ್ಟು ಆರಾಮಿರ್ತೀರಿ ನಾನು ಅಷ್ಟು ಆರಾಮಿರ್ತೀನಿ. ಹೆಂಡಿ ಪಂಡಿ ಹಾಕಿದ್ರೆ ಒಂದು ಸ್ವಲ್ಪ ಫೋನ್ ಹಚ್ಚಿರಿ. ಆ ಎಂಥ ಆರಾಮ ಚಂದ ಮಾಲಕ್ ಎಲ್ಲಿ ಸಿಗ್ತಾನೆ ನನಗೆ.
ನೋಡ ನೋಡು, ನೋಡಲ್ಲಿ ನೋಡಲ್ಲಿ ಎಷ್ಟು ಚಂದ ಮುಕ್ಕೊಂಡ ನನ್ನ ಮಾ ಆಳ ಮನುಷ್ಯ. ನೋಡಲ್ಲಿ ಎಷ್ಟು ಚಂದ ದನದ ಕಾಲಾಗಿಂದ ಹೆಂಡಿ ಗಿಂಡಿ ಎಷ್ಟು ಸ್ವಚ್ಛ ಮಾಡಿ ಎಷ್ಟು ಆನಂದದಾಗ ಮಕ್ಕೊಂಡ ನೋಡವ.
ಏ ಯಾಕಂದ್ರ ನಿನ್ನ ಆಳಲ್ಲ ಮತ್ತ ನಿನ್ನಂಗೆ ಚಂದ ಮನ್ಕೋತಾನ ಅವನು.
ಹೌದ್ ಮತ್ತ.
ಓಯ್ ಏ ಹೇಳೋ ಮರೇ, ಓಯ್
ಏ ಹೋಗವ, ಮೊದಲೇ ಬೆಳಗಾನ ನಿದ್ದಿಲ್ಲ. ಬೇಕಾದ್ರೆ ನೀನು ಇಲ್ಲೇ ಮಕ್ಕೋ.
ಹಾ ಹೇಳೋ ಮರೇ, ನೀ ಏನೇ?
ನನಗೆ ಮಾಲಕನೇ ಕೇಳೋದಿಲ್ಲ ಹುಸುಳಿ ಮಗ ಏನು, ನೀ ಯಾರು? ಹೋಗ ಹೋಗ ಕಡೆ. ಬೇಕಾದ್ರೆ ಹೆಂಡಿ ಬೈ ಮಾಲಕ್ ಬರ್ರದಾಗ. ಸುಮ್ಮನೆ ನನ್ನ ಕಿರಿಕಿರಿ ಹಚ್ಲಕ್ಕೆ ಹೋಗ್ಬೇಡ. ನಮ್ಮ ಮಾಲಕನೇನು ಅನ್ನೋದಿಲ್ಲ ಹುಸುಳಿ ಮಗ, ನೀ ಎಲ್ಲಕ್ಕೆ ಬಂದಿದ್ದಿ? ಬೇಕಾದ್ರೆ ಮಕ್ಕೋ, ಬ್ಯಾಡ ಆದ್ರೆ ಹೋಗು. ಅವ್ನು ಬರ್ದಾಗ ಬೇಕಾದ್ರೆ ಹೆಂಡಿ ಬೈ, ನನಗೆ ಕಿರಿಕಿರಿ ಹಚ್ಚಬೇಡ.
ಏ ರವ್ಯಾ, ರವ್ಯಲೇ, ಏ ನಾನು ನಿಮ್ಮ ಮಾಲಕದೀನ್ಲೇ.
ಏ ಹೋಗೋಲೆ,
ತಡಿ ತಡಿ ಯಪ್ಪ, ನೀನೇ ಎಬ್ಬಸ್ ಅವನಿಗೆ.
ನಾ ಏನು ಮಾಡಿದೆ?
ಏ ಎಬಸ್ಸು, ನೀನೇ ಎಬಸ್ಸು.
ಅವ ಹಂಗೆಲ್ಲ ಹೇಳಲ್ಲ, ಡೈರೆಕ್ಟ್ ಎಬ್ಸೋಕತ್ತೀವ. ಹ್ಮ್.
ಹ್ಞೂ ಕನಸು ಗಿನಸು ಬಿತ್ತು ಏನು ಏನಾಯ್ತು? ಹಾಂ ಕೆಳಗೆ ಮಕ್ಕೊಂದಿನ ಮ್ಯಾ ಮಕ್ಕೊಂದಿನ? ಹ್ಞೂ
ಹೇಳೋ ಏ ಹೇಳಿಲ್ಲಿ, ನಾ ಬಂದಿ ನೋಡಿಲ್ಲಿ.
ಏ ಮಾಲಕ್ರ ಬಂದಿರಿ, ಕುಂದ್ರಿ ಕುಂದ್ರಿ, ನಾನು ನೋಡೇ ಇಲ್ಲ ನಿಮಗೆ.
ಮನುಷ್ಯ ಅದೇ ಮತ್ತೇನಾರ ಅದು
ಕುಂದ್ರಿ ಕುಂದ್ರಿ, ಯಾಕಂತ ಕೇಳ್ರಿ.
ಏನ ಬುಟ್ಟಿ ಒಯ್ಲೇನ ಹೆಂಡಿ ಒಂದು ಬುಟ್ಟಿ?
ಏ ಇಲ್ರಿ, ನಾ ಏನು ಮಾಡೋದನ್ರಿ, ಕನಸೇ ಬಿದ್ದತ್ ಮಾಡೀನಿ.
ಹ್ಮ್
ಕುಂದ್ರಿ ಕುಂದ್ರಿ ಅಂಕ.
ಎಂತವ್ನಿಗೆ ಇಟ್ಟಿ ಆಳ, ನಿನ್ನಂತವನಿಗೆ ಇಟ್ಟು ಸಿಟ್ಟು ಬರಾತೈತಿ ನನಗ. ಏಯ್ ನಾದೇನು ಮಾಲಕ್ ನೀ ಅದಿ ಇದ್ರದ ಹೊಲದ.
ಹೇಳಲ್ಲಿ ನಿದ್ಗಂಡಾಗದೇನ?
ಯಾವಾಗ ಬಂದಿರಿ ನೀವು? ನಾ ನಾ ನಿದ್ದೆ ಗಣಿಗೆ ಅದನ್ನ ಮಾಡೀನಿ. ಕುಂದ್ರಿ ಕುಂದ್ರಿ, ಆರಾಮಲ್ರಿ ಮಾಲಕ್ರ?
ನಾ ಮಾಲಕ್ ಅದಿ ನೋಡಿ.
ಮತ್ತು ನಾ ಏನು ಮಾಡ್ರಿ, ನಾನು ಕೆಲಸ ಏನದ ಮಾಡೀನಿ.
ಏ ಅಪ್ಪ, ನೀ ಹೊಡಿತೆ ನಾ ಹೊಡ್ಲಿ ಅವನಿಗೆ. ಈ ಮಗನಿಗೆ ಕೆಲ್ಸಕ್ಕೆ ಇಟ್ಟಾರ, ನಮಗ್ ಕೇಳ್ಕೊಂಡಿರ್ತಾನ.
ಏ ಇಲ್ಲ, ನಾನು ನಿದ್ದೆ ಗಣೆಗೆ ಇದೀನಿ ರೀ. ಏ ನೀವು ಕುಂದ್ರಿ, ಮ್ಯಾಕ್ ಕುಂದ್ರಿ.
ಕೊಡತ್ತೇನೋ ಒಂದು ಫಳ.
ಏ ಮಾಲಕ್ರ ಯಾವಾಗ ಬಂದಿರಿ ನೀವು? ಹಂಗಿಲ್ಲ, ದಮ್ ದಮ್ರಿ. ಹಾಂ ಕುಂದ್ರಿ ಕುಂದ್ರಿ ಕುಂದ್ರಿ.
ಯಾಕ ಪಾರವೇ ಹೆಂಗೈತಿ ಮನಸ್ಸಿನಾಗ? ಹಾಲ್ ತಂದ್ ಕೊಡೋದೈತಿ ಇಲ್ಲ, ಹಾಲೇ ತಂದ್ ಕೊಟ್ಟಿಲ್ಲಲ್ಲ ಇವತ್ತ.
ನಿನ್ನೆ ನೀವು ಮುಂದೆ ನಿಂತಿದ್ರಿ, ಹಿಂಡ್ಲಿಲ್ರಿ ನಾ?
ಏ ಮಬ್ಬ ಹಳೆ ಮಬ್ಬ, ನಿನ್ನಿದಲ್ಲ ಇವತ್ತಿಂದ. ಇವತ್ತ ಹೆಂಗ್ ಮಾಡೋದು ಹಾಲಿಗೆ?
ಇವತ್ತು ರೀ?
ನನ್ನ ಮಗ ಹಾಲ್ ಇಲ್ಲಾರ್ದೆ ಊಟ ಮಾಡೋದಿಲ್ಲ ಮನ್ಯಾಗ.
ಏ ಇವ್ರು ಹಾಲ ಕುಡಿತಾರೆ, ದಕ್ತಾವ್ರಿ ಅವ್ರಿಗೆ ಹಾಲ?
ನನ್ನ ಮಗ ಹಾಲಂದ್ರ ಹೆಸ್ಕೋತಿದ.
ಹ್ಞೂ ರೀ.
ನಿನ್ ಹೇಳ್ತೀನಿ ಹಾಕ್ಯಾಳ ರೂಢಿ, ದಿನ ಕುಡಿಸ್ ಕುಡಿಸ್ ಅವನಿಗೆ.
ನಾನು ಹೇಳ್ತೀರ?
ಹಾ
ಹಾಂ, ನಾನು ಹೇಳ್ತಿ ಹಾಲು ಕುಡಿಸ್ಲತ್ತಾಳ್ರಿ ನಿಮಗೆ?
ಪ್ರೀತಿಯಿಂದ ಒಂದು ಗ್ಲಾಸ್ ಕೊಟ್ರೆ ಕುಡಿಬೇಕೇ ಅದ.
ಹಾಂ, ಅದಕ್ಕಲ್ಲಿ ಸಿಡಿಪಿಡಿ ಮಾಡ್ಲತ್ತಾಳ ನನಗಾಕಿ. ಈಗ ಗೊತ್ತಾಯ್ತು ನನಗೆ. ಇದು ಮಲಗ್ತಾರ ಅದು ಏನು ಎಮ್ಮೆ ಹಿಂಡ್ಲತ್ತಿದ್ನಲ್ರಿ, ಹೊಟ್ಟೆ ಇವತ್ತೊಂದು ಹನಿ ಹಿಂಡ್ಲಿಲ್ಲ ರೀ. ಬೇಕಾದ್ರೆ ಮುಂದೆ ನಿಂದ್ರ ಬರ್ರಿ, ನಾ ಹಿಂಡ್ತೀನಿ. ಹೊಟ್ಟೆ ಒಂದು ಹನಿ ಹಾಲು ಹಿಂಡೋಲಾಗ್ಯದ ರೀ, ನಾರು ಏನು ಮಾಡ್ರಿ?
ಏನ ಹಾಲ್ ಹಿಂಡಿಲ್ಲ? ನಿನ್ ಹೇಳ್ತೀನಿ ಹಿಂಡ್ಬೇಕಿಲ್ಲ ಹಾಲ, ಏನ್ ಮಾಡತ್ತ ಆಕಿ?
ನಾನು ಹೇಳ್ತೀರ ನಿನ್ನೆ ರೀ ಹತ್ತು ಲೀಟ್ರ್ ಹಾಲು ಒಬ್ಬಕ್ಕಿನ ಹಿಂಡದಲ್ರಿ. ಒಂದು ಸ್ವಲ್ಪ ಸರಿ ಮಲ್ಕರ, ಅದು ಏನಾಯ್ತು ಗೊತ್ತದೇನ್ರಿ?
ನನಗೆ ಸರಿ ಆತಾನಲ್ಲ.
ದೊಡ್ಡ ಕಲಿ ಹಿಂಡಿ ಹಿಂಡ್ಲತ್ತಳ್ರಿ.
ಹ್ಮ್
ನಾನು ಹೆಣ್ತಿ ಹಿಂಡೋದು ನೋಡಿದ್ರೆ ನೀವು ಗಾಬರಿ ಆಗ್ತಿದ್ರಿ.
ಹ್ಮ್
ನೀವು ಒಮ್ಮೆ ಹಿಂಡಿಲ್ಲ ನೋಡ್ರಿ ಹಂಗೆ.
ನಾ ಎಮ್ಮಿನೇ ಹಿಂಡಲ್ಲಪ್ಪ, ನನ್ ರೂಢಿನೇ ಇಲ್ಲ ಹಿಂಡೋದು.
ನಾನು ಹೆಣ್ತಿ ಹಿಂಡೋದು ನೋಡಿದ್ರೆ ಗಾಬರಿ ಆಗ್ತೀರಿ ನೀವು.
ಹ್ಮ್ ಹ್ಮ್
ಬೇಕಾದ್ರೆ ಹೋಗಿ ಕೇಳ್ರಿ ನನ್ನ ಹೆಂಡ್ತಿಗೆ, ಸೌಂಡ್ ಹ್ಯಾಂಗೆ ಬರ್ತೈತೆ ಕೇಳ್ರಿ, ಹೇಳ್ತಾಳಕಿ. ಹಂಗಂಗೆ ಹಿಂಡ್ಲತ್ತಿಳ್ರಿ, ನಾ ಗಾಬರಿ ಆಗಿಬಿಟ್ಟೇನ್ರಿ.
ಹ್ಮ್
ನಾ ಹೋಗಿ ದೂರ ಕೂತೇನ್ರಿ.
ಇರ್ಲ ಬಿಡಪ್ಪ, ಚರ ಚರ ಹಿಂಡ್ಲಿ ಪರ ಪರ ಹಿಂಡ್ಲಿ.
ಹಾಂ ರೀ,
ಆ ತಳಗಿನ ಹೊಲದ ಗಳೆ ಹೊಡೆದೆ ನೀನ್ ಅಟ್ಟೆ ಬಿಟ್ಟೆ ಅದು.
ಕೊಂಡ್ರಾಪಟ್ಟಿ ಬಿರ್ಸ್ರಿ ಸುಳಿ ಮಗನ ಹೊಲ ಏನು ಮೇಳಿಲ್ರಿ, ಎತ್ಗಳು ನಡ್ಲಿಲ್ರಿ ಅಲ್ಲಿ.
ಹ್ಮ್ ಹ್ಮ್
ಮತ್ತೆ ಟ್ಯಾಕ್ಟ್ರ್ ಹೇಳ್ಬೇಕಂತ ಮಾಡೀನಿ ರೀ. ಅದೇ ನೀವು ಬಂದ್ರೆ ಕೇಳಿ ಟ್ಯಾಕ್ಟ್ರ್ ಹಚ್ಬೇಕಂತ ಮಾಡೀನಿ ರೀ. ಅಷ್ಟು ಬಿರ್ಸ್ರಿ ಸುಳಿ ಮಗನ ಹೊಲ ಮಾಲಕ್ರ.
ರವೆ ಯಾರಿಗನಕತ್ತಿಲ್ಲ ಸುಳಿ ಮಗ ಸುಳಿ ಮಗ ಅಂತೇಳಿ.
ಹಾಂ ರೀ. ಏ ನಿಮ್ಗೆ ಯಾಕಲ್ಲ ಕೊಡ್ರಿ ಸುಳಿ ಮಗ ನಿಮ್ಗೆ ಒಮ್ಮೆ ಅಂದಿನೇನ್ರಿ ನಾ?
ಮತ್ತ ಆ ಹೊಲದ ಮಾಲಕ್ ನಾನೇ ಅದೇನಿಲ್ಲ.
ಮಾಲಕ ಅಲ್ಲಿ ಹೊಲ ಬಿರ್ಸಿದ್ದು ಹೇಳತ್ತೀನಿ ರೀ ನಿಮಗೆ.
ಹೊಲ ಬಿರುಸಿದ್ದಿದ್ದಕ್ಕೆ ಅನ್ನಕತ್ತಿ.
ಏ ಇಲ್ಲ, ಅವ ಭೂಮಿ ಬಿರುಸಿದ್ದಕ್ಕ ಅನ್ನಕತ್ತಾನವ.
ಹಾಂ ರೀ. ನಾ ಹಾಂ ಹಾಂ ರೀ, ಸುಳಿ ಮಗನ ಹೊಲ ಭಾಳ ಬಿರ್ಸತ್ ಹಿಂಗೆ ಅಂದ್ರಿ ನಾ.
ಹಂಗ
ಮತ್ತೆ ಸುಳಿ ಮಗ ಆತೇನಲ್ಲಿ.
ಇಲ್ರಿ.
ಹಂಗ ಮಾತಾಡ್ಬೇಡ ರವಿ, ಹಂಗ ಮಾತಾಡಕ್ ಹೋಗ್ಬೇಡ, ಹೊಡ್ಸ್ಕೊಂಡ್ ಗಿದ್ದಿ.
ಏ ನಾ ಹಂಗಿಲ್ರಿ, ಹೊಡ್ಸ್ಕೊಳಂಗೆ ಮಾಡಲ್ರಿ ನೀವು ಒಟ್ಟೆ, ನಿಯತ್ತಾಗಿ ಮಾಡ್ತೀನಿ ರೀ ನಾ.
ಹಾ
ಕೆಲಸ ಮಾತ್ರ ಭಾಳ ನಿಯತ್ತಾಗಿ ಮಾಡ್ತಾನ ಮಗ.
ಹಾಂ ಕೇಳ್ರಿ ಮಾಲಕ್ರಿ, ನೀವು ಯಾವಾಗಾರ ಒಂದು ಬರ್ತೀರಿ, ಅವ್ರು ದಿನ ಬಂದು ಹೋಗ್ತಾರೆ ನನ್ನ ಬಳಿ
ಮತ್ತ
ಎದಕ್ಕೆ?
ಕೆಲಸ ಮಾಡಿಸ್ಕೊಳಕ್ರಿ.
ಹಾ
ಅವ್ರು ದಿನ ಮುಂಜಾನೆ ಒಮ್ಮೆ, ಸಂಜೆಗೊಮ್ಮೆ, ಮಧ್ಯಾಹ್ನಕ್ಕೊಮ್ಮೆ, ಮೂರು ಹೊತ್ತು ನಾ ಮುಂದೆ ನಿಂತು ಮಾಡಿಸ್ಕೊಂಡು ಹೋಗ್ತಾರೆ ರೀ.
ಹಾ ಬರಾಬರಿ ಕುಡೀರಿ ಇಬ್ರು, ಅವರೇ ಕುಡೀರಿ ನೀವು ಬರಾಬರಿ. ಎಲ್ಲದ ನಿನ್ ಹೇಳ್ತಿ?
ಬರ್ತಾಳ್ರಿ ಬರ್ತಾಳ್ರಿ. ಹಾಂ ಬಂದ್ರು ನೋಡ್ರಿ, ಆಕಿನೂ ಬಂದ್ರು ನೋಡ್ರಿ.
ಯಪ್ಪ ಬರತ್ತಾಳ, ಒಂದಿಟ್ಟು ಹಾಲು ಕುಡಿದು ಬರ್ಲೆ.
ಏ ಯಪ್ಪ
ಹಾಲು ಕುಡಿದು ಬರ್ತೆ
ಹಾಂ
ಬೇಡಯಪ್ಪ, ಸುಮ್ ಕುಂದ್ರ
ಇಲ್ಲ ಹೋಲ್ರಿ, ಕುಡಿಲ್ರಿ ಹೋಲ್ರಿ.
ಬಿಡೋಯಪ್ಪ. ಏನ್ ಹಾಕಿ ನನ್ನ ಮಗನಿಗೆ ಹಾಲಿಂದ ರೂಢ
ಕುಡಿಲಲ್ರಿ, ಬೆಳೆ ಮಗನ ಕುಡಿಲಿ.
ಬ್ಯಾಡ.
ಆರಾಮದಿರಿ ಗೌಡ್ತೀರ?
ಹಾಂ ಬಾ ಈ ಕಡೆ ಬಾ.
ಆರಾಮದಿನ್ ಬಾರವಾ, ನೀ ಏನ ಈಗ ಹೋದ ಕೆಲ್ಸ?
ಮಾಲಕ್ರ ನೀವು ಹೇಳ್ರಿ ಜರ, ನಾನು ಹೇಳ್ತ ಕುಂದಿರ್ತಾ.
ಹಾ
ನಾ ಹೇಳಿ
ಹಾಂ ಹೇಳ್ರಿ.
ಹಾ ನೀವು
ನಾ ಮಾಲಕ್ ಅದಿನಲ್ಲೇ.
ಇರ್ಲಿ ಹೇಳ್ರಿ ಅಂಕ ಹೇಳ್ರಿ.
ನೀವ್ ಹೇಳ್ರಿ, ನಾವ್ ತಳ ಕುಂದ್ರನತ್ತ ಅವ್ರ ಮ್ಯಾಲ ಕುಂದ್ರಲ್ಲ ರೊಕ್ಕ.
ಏ ಹಂಗಿಲ್ರಿ, ನಾವೇ ಹೇಳ್ತೇವ್ರಿ, ನೀವೇ ಕುಂದ್ರಿ ಕುಂದ್ರಿ ಕುಂದ್ರಿ. ಏ ಬಾ.
ಯಾಕೆ ಕುಲೇರವ ಇನ್ನ ನಿದ್ಗಣಾಗದೇನ?
ಏ ಹಂಗೇನಿಲ್ರಿ, ಕುಂದ್ರಿ ನೀವು.
ಹ್ಮ್
ಏ
ಕೂಡ್ ಕೂಡ್ ನೀವು ಹಂಗೆ ಹೇಳ್ತಾನೋ.
ಕುಂದ್ರಪ್ಪ.
ಮಾಲಕರಿಗೆ ಹಾಲು ಕುಡ್ತೀನಿ ಅಂದಿದ್ದಲ್ಲ ದಿನ,
ಹ್ಞೂ ಕೊಡ್ತೀನಿಲ್ಲ.
ಮತ್ತು ಅವ್ರಿಗೆ ಕುಡಿಸ್ಕೊಂಬ ಹೋಗಿ.
ಈಗ ಬೇಕತ್ತೇನ ಅವ್ರಿಗೆ?
ಹಾಂ
ಹಾಂ ನೋಡ್ರಿ.
ಏ
ಹೋರಿ.
ಹಾಂ ಬರ್ಲೆ.
ಈಗೇನ್ ಬೇಡ ಬೇಡ, ಕುಂದ್ರ ಕುಂದ್ರ.
ಹಾಂ
ಏನವಾ ಮತ್ತ ಮೂಲಂಗಿದ್ ಇದನ್ನೇ ಬರ್ಲಿಲ್ಲಲ್ಲ?
ಮೂಲಂಗಿದ್ರೆ ಏನು ಹೇಳ್ರಿ ಸಾವ್ಕಾರ್ತೇವ್ರ, ಮೂಲಂಗಿ ಬಾಜಾರ್ಗೆ ಒಯ್ದ್ನಿ, ರೂಪಾಯಿಗೆ ಒಂದು ಹೋದವು ರೀ.
ಹಾ ಹಾ
ಅದು ಪಟ್ಟಿ ತಂದು ನಿಮ್ಮ ಕೈಗೆ ಎಲ್ಲಿ ಕೊಡ್ಲಿ ಅಂತೇಳಿ ಅಲ್ಲೇ ಹರಿದು ಹೋಗೋದು ಬಂದ್ಬಿಟ್ಟಿನಿ ರೀ.
ಹಾ ಎಷ್ಟು?
ಪಟ್ಟಿ ಎಟ್ರಿ ಎಲ್ಲ ಕೊಡಿ, ಎಷ್ಟು ಆರುನೂರೇನು ಏಳ್ನೂರು ಬಂದೈತೆ ರೀ.
ಹಾ
ಅಟ್ಟ ನಿಮ್ಮ ಕೈಯಾಗಾರ ತಂದು ಹೆಂಗೆ ಕೊಡ್ರಿ ನಾ?
ಮತ್ತೇನ್ ಹಂಗೆ ಹೋದ ಅವ್ರ ರೊಕ್ಕ?
ಯಾವೇನು ಮಾಡೋದ್ರಿ, ರೂಪಾಯಿಗೆ ಒಂದು ಹೋಗ್ಯಾವ್ರಿ ಮೂಲಂಗಿ.
ಅವ್ರ ರೂಪಾಯಿ ಕಂದರೆ ಹೋಗ್ಲಿ, ಎಂಟನೇ ಕೊಂದರೆ ಹೋಗ್ಲಿ, ರೊಕ್ಕ ತಂದು ಕೊಡ್ಬೇಕಲ್ಲ ನಿಮ್ಮ ಮನೆಗೆ.
ಏ ಇಸ್ಕೊಂಬ ಅಂದ್ರೆ ಇಸ್ಕೊಂಬರ್ತೇನೆ ರೀ. ಈ ಸದ್ಯ ಹೋಗಂದ್ರೆ ಹೋಗ್ತೀನಿ ರೀ ನಾ.
ಈ ಸಾಧನ ಹೋಗೋದು ಬೇಡ, ಅಲ್ಲಿ ಗೈ ಹುಡಿ ಹೋಗಲ್ಲ ಆಕಳ ತಗೊಂಡ್.
ಹಾಂ ಹೋಗ್ತೀನಿ ರೀ ನಾ ಆ ಕಡೆ.
ಹಾ
ಮಾಲಕ್ರ ಬರ್ತೀರೇನು ನೀವು?
ನಡಿ ಮತ್ತ ತೋರ್ಸ್ ನಡಿ.
ಆ ಬಣಿ ಮ್ಯಾಗ ಒಂದು ಹಾವು ಒಂದು ಭಾಳ ದಮ್ ಹೋಗ್ಯದ ನೋಡ್ರಿ.
ಹಾ
ಹಾಂ ಬರ್ರಿ ಮತ್ತೆ ತಿಂಡಿ ಇತ್ತಂದ್ರೆ ಬರ್ರಿ ಮತ್ತೆ.
ನಾ ಹಾವಿಗೆ ಅದು ಅಂಜು ಮಗ ಅಲ್ಲ. ನಡಿ ತೋರ್ಸ್ ನಡಿ.
ನಿಮ್ಮ ಮುಂದೆ ಹೇಳ್ತೀನಿ ರೀ ಬಣಿಮ್ಯಾಗ ಒಂದು ಸ್ವಲ್ಪ ಸರಿ ಹೇಳ್ತೀನಿ ಕೂತು.
ಹ್ಞೂ
ಉಡ್ದಮ್ಮ ಇಟ್ಟುದ್ರಿ ಹಾವ ಸಳ ಬಣಿಮ್ಯಾಗ ಹೋಗಿಬಿಡ್ತೀರಿ.
ಹ್ಞೂ
ಸುಳ್ಳು ಹೇಳಿದ್ರೆ ನಾನು ಹೆಂಡ್ತಿ ಕೇಳ್ರಿ, ಹ್ಯಾಂಗೆ ಹೋತಿತ್ತ ಸಳ.
ಖರೆ ನಿಮ್ಮ ಮಾಲಕ್ತೀರ ಇಟ್ಟು ದಮ್ಮ ಇಟ್ಟು ಉದ್ದಿತ್ತು ನೋಡ್ರಿ, ಸಳ ಹೊತ್ತ ನೋಡ್ರಿ, ನಾನೇ ನೋಡಿ ಅಂಜ್ಬಿಟ್ಟೆ ನೋಡ್ರಿ.
ಹ್ಞೂ
ಹ್ಞೂ ರೀ, ನಾನು ಹೆಂಡ್ತಿ ಗಾಬರಿಯಾಗಿ ನಿಂತ್ರಿ.
ಅಂದ್ರ ಅದು ಎಲ್ಲರ ಹೋಯ್ತದು?
ಕೇಳ್ರಿ ನನ್ನ ಹೆಂಡ್ತಿ, ನಾ ಬರೀ ಬಾಲ ಆಟೆ ನೋಡೋದನ್ರಿ. ನನ್ನ ಹೆಂಡ್ತಿಗೆ ಅಂಜಿ ಬಾಯಿಗೆ ಮಾತೆ ಬರ್ಲಾಗಿದ್ದೆ ರೀ. ಒಂದು ತಾಸು ರೀ ಒಂದು ಸೌನ ತೇಕ್ಲತ್ತಿತ್ತು ರೀ.
ಹ್ಮ್ ಹ್ಞೂ ಏನ್ ತೇಕಲಾತಿತ್ತು?
ನಾನು ಹೆಂಡ್ತಿ ರೀ
ಇನ್ನ ಕಡೆದಲ್ಲ ಅದು ನಿಮ್ಮ ಬಿಟ್ಟೈತಿ.
ಕಡ್ಲಿಲ್ಲ, ಸುಮ್ಮ ಹೋಗ್ಯದ್ರಿ ಅದು.
ಯಾಕಡೆ ಹೋಗಿತ್ತಂದಿ?
ಇಲ್ಲೇ ಬಣಿಮ್ಯಾಗ ಬಣಿಮ್ಯಾಗ ರೀ.
ಬಡಿಗ್ಯಾಗ? ಬಡವ್ಯಾಗ?
ಜಾಗ ಅಲ್ಲಿ ಸಿಗ್ತ ಕಡೆ ಹೋಗಿರ್ತದ ಬಿಡ್ರಿ, ಏನ್ ಕೇಳ್ತೀರ ಚಂದನ್ ಚಂದನ.
ಹ್ಞೂ ರೀ.
ಆ ಬಡವಿನೇ ಮಾರ್ಬಿಡಪ್ಪ ನಾಳೆ.
ಹಾಂ ಹಾಂ ನಾ ಎಷ್ಟು ಯಾಕೆ ಬರೋಲ್ಲ ರೀ?
ಹ್ಞೂ.
ಕ್ವಾಟ್ರ್ ಕೊಡಲ್ರಿ ಅಕ್ಕ, ಕುಡ್ಲಿಕ್ಕೆ ಬಿಡೋಲ್ರಿ ಅಕ್ಕ.
ಏ ಇಲ್ಲಿಲ್ಲ, ಕೊಟ್ಟಾಗ ಮಾರಿಬಿಡು,
ಹಾಂ ರೀ.
ರೊಕ್ಕ ಅಲ್ಲೇ ಬಿಟ್ಟು ಬರಬೇಡ, ಎಟ್ಟು ಕೊಡ್ತಾರಲ್ಲ ಅಟ್ರೆ ತೊಗೊಂಡ್ ಬಂದು ಅಂಬಡಿಸು.
ತಗೊಂಬಾ.
ಹಾಂ ಹೋಗ್ಯದಂದ್ರೆ ಯಾರು ತೋತಾರ ರೀ ಮಾಲಕರ?
ಅವ್ರಿಗೆ ಹೇಳ್ತಿ ಹಾ ಹೋಗೈತ ತಂದ.
ಹೆಜ್ಜೆ ನೋಡ್ರಿ ಇಲ್ಲಿ ಹೆಂಗೆ ಬಿದ್ದದ ಹೆಜ್ಜೆ
ಹೆಜ್ಜೆ ಬೀಳು, ಅವ್ರಿಗೆ ಹೇಳಕ್ ಹೋಗ್ಬೇಡ.
ನೋಡ್ರಿ. ಇಲ್ಲಿ ಇದೀನಿ ಸಳ ಹೋಗಿ ಹಿಂಗೆ ಹೋಗ್ಯದ ನೋಡ್ರಿ ಅದು.
ಹಾ ಬಿಡು ಉಪ್ಪ, ನೀ ಯಾರು ಜಿಗತ್ ಬರ್ಲಾತಿ?
ಕಣ್ಣಾಗ ಈಕಿ ಎದಿಗಿ ಇವ ಮೋತಿ
ಇಲ್ಲ ಹೇಳತ್ತೇನೆ ರೀ.
ಏ ಹೇಳ ಹೇಳ ಎಲ್
ಎಲ್ಲಿ ಮೋತಿ ಹೊಡಿತಾರ ಗೊತ್ತಾಗಲ್ಲ.
ಏ ಇಲ್ಲ ಹೇಳ್ರಿ, ಅದು ಹಾವಿಂದ ಹೇಳೋ ಸಲ ಕೂತಿದ್ದೀನಿ ರೀ.
ಕೂತೀಯ?
ಏ ನಡಿ, ಅವ್ರಿಗೆ ಜರ ಹಾಲು ಕುಡ್ಸು, ನಾ ತೆಳಗಿನ ಹೊಲಕ್ಕೆ ಆ ಬಿರ್ಸಿದ ಹೊಲಕ್ಕೆ ಹೋಗ್ತೀನಿ ನೋಡ್ರಿ.
ಹಾ ಬಿರಿಸಿದ್ದು ಹೊಲಕ್ಕ ಹೋಗ.
ಆ ಸುಳಿ ಮಗಂದ ಎಟ್ಟು ಯಾಕೆ ಬಿರ್ಸಿರೋಲ್ದು ಅದು ಮ ಅದು ಗಿಡ ಹೊಡೆದೇ ಬರ್ತೇನೆ ರೀ.
ಹಾ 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 ಹೊಡೆದ್ ಬಾ.
ಹೋಗು ಮಾಲಕ್ರಿಗೆ ಹಾಲು ಕುಡ್ಸು.
ಇವನ್ಗೂ ಒಯ್ ಜೋಡ.
ನಾನು ಬರ್ತೀನಿ ನಮ್ಮ.
ಏ ನೀವು ಬ್ಯಾಡ್ರಿ, ಹಾಲು ತಂದು ಕೊಡ್ತಾಳೆ ಕುಡ್ರಿ ಜರ.
ನೀವು ಮನ್ಯಾಗ ಅದಾವ ಹಾಲು ಕುಡಿಸ್ತೀನಿ.
ಹೋಗಿ ಬರ್ಲೆ.
ಹೋಗ್ ಬಾ, ಹಾಲು ಕುಡ್ದು ಬಾ ಹೋಗು.
ಲಘು ಬಾ,
ಕುಡ್ದು ಬರ್ರಿ ಬಿಡು. ಇಲ್ಲೇನ್ ಮಾಡ್ತಾನ ಲಘು ಬಾ ತಂದು ಅವ್ನ್ ಬೆನ್ ಹತ್ ಹೋಗ್ಬೇಕಿಲ್ಲ, ಕೆಲಸ ಚಲೋ ಮಾಡ್ತಾನಿಲ್ಲ ನೋಡ್ಬೇಕಿಲ್ಲ.
ಹೋಗ್ ಬರ್ತೀನಿ ಮತ್ತೆ ಅಲ್ಲಿ ಹೋಗಿ ಬರ್ತಾನೆ. ಇಲ್ಲೇ ಕೊಡು, ಎಲ್ಲೇ ಅಡ್ಡಾಡಬೇಡ ಬಿಸ್ಲಾಗ.
ಇಲ್ಲೇ ಕುಂದಿರ್ತೀನಿ ಹೋಗು, ಎಲ್ಲಿ ಹೋಗ್ಲಿ ಬಿಸ್ಲಾಗ.
ಏನು ಬಿಸಿಲು ಭಾಳ ಅದ.
ಹ್ಞೂ ಚಲೋತ್ಲೆ ಹಚ್ಚವ್ನಿ ಕೆಲಸ ಎಲ್ಲ ಅವನ ಮೇಲೆ ಬಿಟ್ಟು ಬಿಡ್ತಿಯಲ್ಲ, ಮನ್ಯಾಗೆ ಕುಂದಿರ್ತಿ ನೀನು.
ಹಸ್ತೀನಿ ಹಸ್ತೀನಿ.
ಯಪ್ಪ ಭಾಳ ಬಿರ್ಸ್ರಿ ಹೊಲ.
ರವ್ಯಾ ಸುಮ್ ತೊಡಿ ಮೇಲೆ ಬಂದು ಕುಂದ್ರತಿನ.
ಓ ಇಲ್ರಿ ಅವನು ಅವನ ನೋಡ್ರಿ ಅಲ್ಲಿ ಎಲ್ಲ ಸಾಮಾನು ಮುರಿಲತ್ತೇವ್ರಿ ನಾನು.
ಏನು ಬಡಗಿ ಮುರ್ಕೊಂಡೆ ಬಂದೆಲ್ಲ, ಗಟ್ಟಿ ಐತಿಲ್ಲ ಅದು.
ಏನು ತಾಕದ್ ಭೂಮಿ ಕಂಡ್ರಾಪಟ್ಟಿ ಬಿರ್ಸದ್ರಿ ಅದು.
ತಳ ಕುಂದ್ರಿ ನೀ ಮೊದಲ.
ಸಾವ್ಕಾರ್ತಾರ ದಿನ ನನ್ನ ಜಾಗ ಇದೆ, ನೀವು ಬಂದ ಬೇಕಾದ್ರೆ ತೆಳಗ್ ಕುಂದ್ರಿ. ಇದು ನಾ ದಿನ ಇಲ್ಲೇ ಇರ್ತೇನೆ ರೀ ನಾ. ಇವು ಸ್ವಾ
ಹೊಲಾನೇ ನಿಂದ ಆಗಿದ್ ಕಾಣಿಸ್ತೈತಿ ಯಾಕು.
ಏ ಹಂಗಿಲ್ರಿ, ಈ ಕುಂದ್ರ ಜಾಗ ನಂದ್ರಿ. ಇವು ಸಾಮಾನು ಮುರಿದದ್ದು ನೋಡಿದ್ರ ನನಗೊಂದು ಕತೆ ನೆನಪಾತದ್ರಿ.
ಏನ್ ಕತಿಪ್ಪ ನಿಂದ?
ನೀವು ಮುಂದೆ ಹೇಳ್ತೇನೆ ರೀ, ಕರಡಿ ನಾಯಿ ಕೂಡಿ ಹೊಲ ಮಾಡಿದ್ದು ರೀ.
ಕರಡಿ ನಾಯಿ ಹೆಂಗ್ ಹೊಲ ಮಾಡ್ತಾವ ರವೆ?
ಅಲ್ಲ ಕತೆ ರೀ, ದಿನ ನಾಯಿ ಬುತ್ತಿ ಒಯ್ದ್ರಿ, ಕರಡಿ ಹೊಲ್ದಾಗ ದುಡಿಯೋದ್ರಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ದಿನ ಅದು ಹೊಲ್ದಾಗ ದುಡಿಯೋದು, ಇದು ದಿನ ಬುತ್ತಿಗೆ ಬರೋದ್ರಿ ನಾಯಿ.
ಹ್ಮ್
ಒಂದು ಸಲ ಏನಾಯ್ತು ರೀ, ನಾಯಿ ಬುತ್ತಿ ಒಯ್ದು ಲೇಟ್ ಮಾಡ್ತ್ರಿ.
ಹ್ಮ್
ಲೇಟ್ ಮಾಡೋಣ ಕರುಡಿರ್ ಕಂಡ್ರಾಪಟ್ಟಿ ಹಸ್ದೈತ್ರಿ.
ಹ್ಮ್
ನೋಡ್ತಿ ಈಗ ಬರ್ತದ ನಾಯಿ, ಆಗ ಬರ್ತದ ನಾಯಿ ಅಂತ ಅಲ್ಲೇ ಕೂತ್ರಿ ಅದು.
ಹ್ಮ್
ಅಲ್ಲಿ ಏನು ಮಾಡ್ಲತ್ತದ ಅಂಥೇಳಿ ಹೊಲ್ದಾಗಿಂದ ಕರಡಿ ಊರಾಗ ಬತ್ರಿ.
ಹ್ಮ್ ಹ್ಮ್
ಇದು ಕತಿ ಕೇಳ್ಕೊತ ಕೂತದ್ರಿ. ಕರಡಿ ನೋಡ್ತದ, ಇಲ್ಲಿ ಕೂತು ಕತಿ ಕೇಳತ್ತದ ಇದು. ಬತ್ರಿ ಬರ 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 ಬತ್ರಿ, ನಾಯಿ ಬಲಿ ಬತ್ರಿ.
ಹ್ಮ್
ಕರಡಿ ಕಂಡ್ರಾಪಟ್ಟಿ ಸಿಟ್ಟು ಬಂದಿತ್ರಿ.
ಹ್ಮ್
ಏ ನಾಯಿ ಇಲ್ಲಿ ಕೂತು ಕತಿ ಕೇಳತ್ತಿದಿ, ಹೊಲ್ದಾಗ ಕೆಲಸ ಯಾರು ಮಾಡೋರು ತಿಳಿಯಲ್ಲ ನಿನಗೇನು?
ಹ್ಮ್
ಅದು ನಾಯಿ ಸುಮ್ಮನೆ ಕೂತ್ರಿ.
ಹ್ಮ್
ಮತ್ತೆ ಸಿಟ್ಟಿಗೆ ಇರ್ತ್ರಿ ಕಡ್ರಿ ಕಂಡಾಪಟ್ಟಿ. ಏ ನಾಯಿ ಇದು
ಸಾಕು ರವಿ.
ಇನ್ನೊಂದು ತುಸು ಆದ್ರಿ ಮುಗ್ದೆ ಹೋತು.
ಇಲ್ಲ ಸಾಕು, ನಾ ಮನೆ ಕಡೆ ಹೋಗ್ತೀನಿ.
ಹಾಂ ರೀ
ಅವನಿಗೆ ಹಾಲು ಕುಡ್ದು ಬಾನ, ಇವನಿಗೆ ನೇಗ್ಲಿ ನೋಡಿ ಬಾ ಅಂತ ಹೇಳಿ ನಾ ಹೋಗ್ತೀನಿ.
ಹಾಂ ರೀ, ಇನ್ನೊಂದು ತುಸು ಉಳ್ದೈತ್ರಿ.
ಇಲ್ಲಪ್ಪ ಸಾಕು ಸಾಕು ಹೇಳು, ನಾಯಿನೂ ಭಾಳ ಮೂರು ಬಿಟ್ಟು ನಿಂತೈತೆ ಹೇಳದು.
ನೀವು ಹಿಂಗೆ ಹೇಳಿದ್ರೆ ಹೋಗ್ತೀರನು? ಹಿಂಗೆ ಕತಿ ಹೇಳಿದ್ರೆ ಹೋಗ್ತೀರಿ ನೀವು ಅಂತ ಚಂದ ಮಕ್ಕೊಂಡು ನೀವು ಓಡಿ ಬಂದಾರ ಇಲ್ಲಿ ಓಡಿ. ನಾ ಎಂತಿಂಥವ್ರಿಗೆ ಓಡಿಸೋದು ಮಗ. ಆ ಈಗ ಆರಾಮಾಯ್ತು ನೋಡಪ್ಪ.